ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಭಾರತೀಯ ಜನತಾ ಪಕ್ಷಕ್ಕೆ ಈ ದೇಶಕ್ಕೆ ಒಬ್ಬ ಸಮರ್ಥ ಪ್ರಧಾನಮಂತ್ರಿಗಳು ಬೇಕು ಅಂತ ಹೇಳಿ ಸರ್ವೋಚ್ಚ ನಾಯಕರಾದಂಥ ದೇವೇಗೌಡಜಿಯವರು ಮೋದಿಯವರನ್ನ ಹೋಗಿ ಯಾವಾಗ ಭೇಟಿ ಮಾಡಿ ತಮ್ಮ ಸಂಪೂರ್ಣವಾದ ಬೆಂಬಲವನ್ನ ಕರ್ನಾಟಕದಲ್ಲಿ ಘೋಷಣೆ ಮಾಡಿದ್ರು. ಅವತ್ತೇ ಕೂಡ ನಾವು ಅನ್ಕೊಂಡು, ನಾವು ರಾಜಕಾರಣದಲ್ಲಿ 45 ವರ್ಷ ರಾಜಕಾರಣವನ್ನ ನಾನು ನೋಡಿದ್ದೇನೆ. ಆ 45 ರಾಜಕಾರಣದಲ್ಲಿ ದೇವೇಗೌಡರನ್ನ ಹತ್ರದಿಂದ ನೋಡಿದವರು ನಾವು. ನಾನೊಂದು ವಿರೋಧ ಪಕ್ಷವಾಗಿದ್ದಂತ ಸಂದರ್ಭದಲ್ಲಿ ವಿರೋಧವಾಗಿ ಮಾಡಿದಂಥವ್ರು. ಅಂತ ಒಬ್ಬ ಮಹಾನ್ ವ್ಯಕ್ತಿ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ವಿರೋಧ ಪಕ್ಷದಲ್ಲಿದ್ದು ಹೋರಾಟ ಮಾಡಿ ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ ಸಾಕಷ್ಟು ಜನ ಕರ್ನಾಟಕಕ್ಕೆ ನಾಯಕರನ್ನ ಕೊಟ್ಟಿರುವಂತವ್ರು. ಇವತ್ತು ಜೆಡಿಎಸ್ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ನಮ್ಮ ಗೋಪಾಲಯ್ಯನವರು ಇರ್ಬೋದು, ಇವರಿಗೆಲ್ಲ ಒಂದು ಶಕ್ತಿ ಕೊಟ್ಟಂತವ್ರು ಗೋಪಾಲಯ್ಯನಂತವರು. ಇವತ್ತು ಮುಖ್ಯಮಂತ್ರಿಗಳಾಗಿದ್ದಂತಹ ಸಿದ್ದರಾಮಯ್ಯನವರಿಗೆ ರಾಜಕೀಯದ ಪಟ್ಟುಗಳನ್ನ ಹೇಳ್ಕೊಟ್ಟಂತವ್ರು ದೇವೇಗೌಡರು. ಇವತ್ತು ಆ ಪಟ್ಟುಗಳನ್ನ ತಿಳ್ಕೊಂಡು ದೇವೇಗೌಡರಿಗೆ ತಿರುಮಂತ್ರ ಹೇಳಿ ಕೂತ್ಕೊಂಡಿರುವಂತವ್ರು. ರಾಜಕೀಯ ನಿಂತು ನೀರಲ್ಲ. ನಾವೆಲ್ಲರೂ ವಿರೋಧ ಮಾಡ್ತಿದ್ದೇವೆ ಜಿಲ್ಲೆಯಲ್ಲಿ. ಇವತ್ತು ನಾವೆಲ್ಲರೂ ಒಂದಾಗಿದ್ದೇವೆ, ಅಣ್ಣ ತಮ್ಮಂದಿರ ತರ ಇವತ್ತು ಒಂದಾಗಿದ್ದೇವೆ. ನಾನು ಇವತ್ತು ಜಾಸ್ತಿ ಮಾತಾಡಲ್ಲ, ಎರಡೇ ಎರಡು ಮಾತಾಡಿ ನಾನು ಮುಗಿಸ್ತೇನೆ. ಇವತ್ತು ನಮಗೆ ಸ್ವಾಭಿಮಾನದ ಪ್ರಶ್ನೆ. ದೇವೇಗೌಡರು, ಕುಮಾರಣ್ಣವರು ಯಾವಾಗ ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡಿ NDA partner ಆದ್ರೂ ತುಮಕೂರು ಜಿಲ್ಲೆ ರಾಜಕಾರಣಕ್ಕೆ ಬಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಯಾಗಿ ಸೋಮಣ್ಣ ಅವರು ನಿಂತಿದ್ದಾರೆ. ಇದೆಲ್ಲರೂ ಬಿಜೆಪಿಗೆ ಮತ್ತೆ ಜೆಡಿಎಸ್ಗೆ ಇದು ಸ್ವಾಭಿಮಾನದ ಚುನಾವಣೆ. ನಾವೆಲ್ಲರೂ ಗೆಲ್ಲೇಬೇಕು. ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗಳು ನಮ್ಮ ಮುಂದೆ ಇವೆ. ಇಲ್ಲಿ ಇಬ್ಬರು ಸಚಿವರುಗಳಿದ್ದಾರೆ. ಯಾರು ದೇವೇಗೌಡರನ್ನ ಚುನಾವಣೆಯಲ್ಲಿ ತಂತ್ರಗಾರಿಕೆ ಹಾಕಿ ಮೋಸ ಮಾಡಿ ಸೋಲ್ಸಿರುವಂತವರು ಇವತ್ತು ಮುದ್ದನ್ಮೇಗೌಡರನ್ನ ಕರ್ಕೊಂಡೋಗಿ ಗೆಲ್ಲಿಸಬೇಕು ಅಂತ ಹೇಳಿ ಒಂದು ತಂತ್ರಗಾರಿಕೆಯನ್ನ ಹೂಡಿರುವಂತವರೊಬ್ರು ಇವತ್ತು ಈ ತುಮಕೂರು ಜಿಲ್ಲೆಯಲ್ಲಿ ಇಬ್ಬರು ಸಚಿವರಿದ್ದಾರೆ. ಇದೇ ಪರಮೇಶ್ವರು, ಇದೇ ರಾಜಣ್ಣವರು 44 ಜನ ಕಾಂಗ್ರೆಸ್ನಲ್ಲಿ ಗೆದ್ದಿದ್ರು. 43 ಜನಕ್ಕೆ ಸೀಟ್ ಕೊಟ್ರು. ಒಬ್ಬರೇ ಒಬ್ಬರಿಗೆ ಟಿಕೆಟ್ ತಪ್ಪಿಸಿದ್ರು ಅಂದ್ರೆ ದೇಶದಲ್ಲಿ ಅದು ಮುದ್ದನ್ಮೇಗೌಡರಿಗೆ. ಅಂತ ಇಂಟರ್ನ್ಯಾಷನಲ್ ಸಂಸದರಾಗಿದ್ರೆ, ಅಂತ ಮೇಧಾವಿ ಆಗಿದ್ರೆ, ಅಂತ ರೈತರ ಪರ ಕೆಲಸ ಮಾಡಂಗಿದ್ರೆ ಮುದ್ದನ್ಮೇಗೌಡರಿಗೆ ಯಾಕೆ ಸ್ವಾಮಿ ಪರಮೇಶ್ ಸಾಹೇಬ್ರೆ, ರಾಜಣ್ಣವರೇ ಟಿಕೆಟ್ ತಪ್ಪಿಸಿದ್ರಿ ತುಮಕೂರಿಂದ? ಯಾಕೆ ತಪ್ಪಿಸಿದ್ರಿ ನೀವು? ಅವತ್ತು ಹೋರಾಟ ಮಾಡಿ ತಗೋಬೋದಾಗಿತ್ತಲ್ಲ, ಯಾಕೆ ದೇವೇಗೌಡರನ್ನ ಕರ್ಕೊಂಡ್ಬಂದು ಸೋಲ್ಸಿದ್ರಿ ನೀವು?
ರಾಜಕಾರಣ ಎಲ್ಲರೂ ಏನೋ ಕಣ್ ಮುಚ್ಕೊಂಡ್ ಬೇಕು ಕಾಲ್ ಕುಡಿತೆ ಅಂತ ಹೇಳ್ತಾರೆ. ಎಲ್ಲರೂ ನೋಡ್ತಾ ಇರ್ತಾರೆ ಜಿಲ್ಲೆಯವರು. ಕೃಷ್ಣಪ್ಪನವ್ರು ಹೇಳಿದ್ರು, ಹೇಮಾವತಿ ನೀರ್ ತಗೊಂಡು ತಮಿಳ್ನಾಡಿಗೆ ಬಿಟ್ರು, ಸಿದ್ದರಾಮಯ್ಯನ ಮನೆಗೆ ನೀರಿಲ್ದಲೆ ವಾಟರ್ ಟ್ಯಾಂಕರ್ ಅಲ್ಲಿ ನೀರನ್ನ ಬಿಡಿಸ್ಕೊಂಡಿರೋದನ್ನ ಫೋಟೋ ಕೂಡ ಎಲ್ಲ ಪತ್ರಿಕೆಯಲ್ಲಿ ಹಾಕಿದ್ರು. ಅಂದ್ರೆ ಸಿದ್ದರಾಮಯ್ಯನ ಮನೆಗೆ, ಮುಖ್ಯಮಂತ್ರಿ ಮನೆಗೆ ಕುಡಿಯೋಕ್ ನೀರಿಲ್ಲ. ಇವತ್ತು ನೀವು ಹೇಳ್ತೀರಲ್ಲ, 224 ಕ್ಷೇತ್ರಗಳಲ್ಲಿ ಬರಗಾಲ ಇದೆ. 1 ರೂಪಾಯಿ ಕುಡಿಯೋ ನೀರಿಗೆ ಹಳ್ಳಿಗಳಲ್ಲಿ ರೈತರು ಬಾಯಿ ಬಡ್ಕೊಳ್ತಿದ್ದಾರೆ ಹೆಣ್ಮಕ್ಳು. ನಿಮ್ ಭಾಗ್ಯ ಕಟ್ಕೊಂಡು ಯಾರಿಗೇನಾಗ್ಬೇಕಾಗಿದೆ ರೀ? ಒಂದ್ ರಸ್ತೆ ಮಾಡಕ್ ನಮ್ಗೆ ಯೋಗ್ಯತೆ ಆಗ್ಲಿಲ್ಲ. ಒಂದು ವರ್ಷ ಶಾಸಕರಾದ ನಾವು ಒಂದು ಗೋಶಾಲೆಗೆ ಒಂದು ಮೇವು ಕೊಡ್ಸಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಕಡೆ ಪಕ್ಷ ಸಹಾಯ ಅಂತ ಹೆಣ್ಮಕ್ಳು ಬಾಯಿ ಬಾಯಿ ಬಡ್ಕೊಂಡ್ರು ಗುಂಗಿಯಲ್ಲಿ ಒಂದು ಗ್ಲಾಸ್ ನೀರ್ ಕೊಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ನೀವು ಯಾವ ನೈತಿಕತೆ ಇಟ್ಕೊಂಬಂದು ತುಮಕೂರು ಜಿಲ್ಲೆಯಲ್ಲಿ ನೀರ್ ಕೇಳ್ತೀರಿ? ಪರಮೇಶ್ ಸಾಹೇಬ್ರೆ, ಒಂದ್ ವರ್ಷ ಆಯ್ತು ಈ ಸರ್ಕಾರ ಬಂದು, ಏನಾದ್ರೂ 1 ರೂಪಾಯಿ ಅನುದಾನ ಕೊಟ್ಟಿದ್ದೀರೇನ್ರಿ? ನಾವೆಲ್ಲ ಪೇಪರ್ ಮೇಲೆ ಶಾಸಕರಾಗಿದ್ದೇವೆ. ನಾನು ಇವತ್ತು ನಮ್ಮ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತೇನೆ, ವಿಜಯೋತ್ಸವ ಹೇಗಿರ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಕಾರ್ಯಕರ್ತರು ಎಲ್ಲ ಮನಸ್ತಾಪಗಳನ್ನ ಬಿಟ್ಟು ನಾವು ಗೆದ್ರೆ ಸೋಮಣ್ಣ ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಆದ್ರೆ ಸೋಮಣ್ಣ ಅವ್ರದ್ದು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಾವ್ ಯಾರು ಜೆಡಿಎಸ್ ಬಿಜೆಪಿ ತುಮಕೂರು ಜಿಲ್ಲೆ ಮುಖ ಎತ್ಕೊಂಡು ತಿರ್ಗಕ್ಕಾಗಲ್ಲ. ಕಾಂಗ್ರೆಸ್ ನಮ್ಮ ಮನೆ ಮುಂದೆ ಪಟಾಕಿ ಹೊಡಿತಾರೆ, ಹೀಯಾಳಿಸ್ತಾರೆ, ಮೋಸ ಮಾಡ್ತಾರೆ, ಮತ್ತೆ ಎಲ್ಲಾ ಚುನಾವಣೆಗಳನ್ನು ಮೋಸದಲ್ಲಿ ಗೆಲ್ಲುವಂತ ಕುತಂತ್ರವನ್ನ ಮಾಡ್ತಾರೆ. ಆದ್ರಿಂದ ಇದನ್ನ ಸ್ವಾಭಿಮಾನವಾಗಿ ನಾವು ತಗೋಬೇಕು ಈ ಚುನಾವಣೆಯನ್ನ. ದೇವೇಗೌಡರಿಗೆ ಇದು ಚುನಾವಣೆ ಹೇಳಿದ್ರು ಕೃಷ್ಣಪ್ಪನವ್ರು ಯಾರೋ ಒಬ್ಬರಿಗೆ, ನಾವು ಗೌಡ್ರು ಗೌಡ್ರು, ಇದು ಲಿಂಗಾಯತರು ವರ್ಸಸ್ ಸೋಮಣ್ಣ ವರ್ಸಸ್ ಮುದ್ದಹನುಮೇಗೌಡ ಚುನಾವಣೆ ಅಲ್ಲ, ಇದು ದೇಶ ಚುನಾವಣೆ. ಇದು ನರೇಂದ್ರ ಮೋದಿ ವರ್ಸಸ್ ಸೋನಿಯಾ ಗಾಂಧಿ, ನರೇಂದ್ರ ಮೋದಿ ವರ್ಸಸ್ ರಾಹುಲ್ ಗಾಂಧಿ, ನರೇಂದ್ರ ಮೋದಿ ವರ್ಸಸ್ ಕುಮಾರಸ್ವಾಮಿ. ಕುಮಾರಸ್ವಾಮಿ ಅಲ್ಲ, ಯಾರು ನಮ್ಮ ಸಿದ್ದರಾಮಯ್ಯನವರು ಮಾತಿದ್ರೆ ಬಿಜೆಪಿನ ಟೀಕೆ ಮಾಡ್ತಾರಲ್ಲ, GST ಕೊಟ್ಟಿಲ್ಲ, ನಮ್ಗೆ ಹಣ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ ಅಂತೇಳಿ. ನಾನೆಲ್ಲ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತೇನೆ, ಕುಮಾರಸ್ವಾಮಿ ವರ್ಸಸ್ ದೇವೇಗೌಡಾಜಿ, ಕುಮಾರಸ್ವಾಮಿ ದೇವೇಗೌಡಾಜಿ, ಯಡಿಯೂರಪ್ಪ ವರ್ಸಸ್ ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಚುನಾವಣೆ ನಡೆಯೋದು. ಅದರಿಂದ ನಾವು ನಮ್ಮ ಸ್ವಾಭಿಮಾನವನ್ನು ಉಳಿಸ್ಕೋಬೇಕು ಅಂದ್ರೆ, ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂತ ಹೇಳಿದ್ರೆ, ನಾವು ತಲೆ ಎತ್ತಿ ಜಿಲ್ಲೆಯಲ್ಲಿ ಓಡಾಡಬೇಕು ಅಂತ ಹೇಳಿದ್ರೆ, ನಮ್ಮ ಅಭ್ಯರ್ಥಿ ಜೆಡಿಎಸ್ ಮತ್ತೆ ಬಿಜೆಪಿ ಅಭ್ಯರ್ಥಿ ಆಗಿದ್ದಂತ ಸೋಮಣ್ಣ ಅವ್ರನ್ನ 2 ಲಕ್ಷ ಮತಗಳಿಂದ ಗೆಲ್ಸಿದ್ರೆ ನಮ್ಮೆಲ್ರಿಗೂ ಗೌರವ ಬರುತ್ತೆ.